ಹಲವಾರು ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಬರ್ತಾ ಇರುವಂಥ ಕಾವೇರಿ ಸಂಘ ಇವರ ವತಿಯಿಂದ ಇವತ್ತು ಹೊನಲು ಬೆಳಕಿನಲ್ಲಿ ಶಟಲ್ ಬ್ಯಾಡ್ಮಿಂಟನ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ. ಸಮಸ್ತ ಕಾವೇರಿ ಬಡಾವಣೆಯ ನಿವಾಸಿಗಳ ಪರವಾಗಿ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಗ್ರಾಮೀಣ ಮಟ್ಟದಲ್ಲಿ ಕ್ರೀಡೆಗೆ ಪ್ರೋತ್ಸಾಹ ಕೊಡಬೇಕಂದ್ರೆ ಈ ರೀತಿಯಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರುವಂಥ ಸಂಘಟನೆಗಳೇ ಕಾರಣ. ನಮ್ಮಲ್ಲಿ ಅತಿ ಹೆಚ್ಚು ಪ್ರತಿಭೆ ಇದೆ, ಆದರೆ ಪ್ರತಿಭೆಗೆ ಅವಕಾಶ ಇಲ್ಲ ಅಂದರೆ ಯಾವುದೇ ರೀತಿ ಪ್ರಯೋಜನ ಆಗೋದಿಲ್ಲ. ಇಂಥ ಪ್ರತಿಭೆಗಳಿಗೆ ಅವಕಾಶಗಳನ್ನು ಎಲ್ಲ ಭಾಗದಲ್ಲೂ ಕೂಡ ಕೊಡಗಿನಲ್ಲಿ ನಾನು ಕಂಡಂಗೆ ಹಲವಾರು ಸಂಘ ಸಂಸ್ಥೆಗಳು ಪಂದ್ಯಾವಳಿಗಳನ್ನು, ಸ್ಪರ್ಧೆಗಳನ್ನು ಆಯೋಜಿಸಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಸಹಕಾರವನ್ನು ಕೊಡ್ತೀನಿ ಅಂತ ಹೇಳುವಂಥ ಮಾತನ್ನು ಹೇಳಿದ್ದೇನೆ. ಅದೇ ರೀತಿ ನಡ್ಕೊಂಡು ಕೂಡ ಬಂದಿದ್ದೇನೆ. ಇದಕ್ಕೆ ಕಾರಣ ಇಷ್ಟೇ, ನಾವು ಗ್ರಾಮೀಣ ಮಟ್ಟದಲ್ಲಿ ಅವಕಾಶಗಳನ್ನು ಕೊಟ್ಟರೆ ಮಾತ್ರ ನೈಜವಾದಂಥ ಯುವ ಪ್ರತಿಭೆಗಳಿಗೆ ಹೊರಹೊಮ್ಮಲಿಕ್ಕೆ ಸಾಧ್ಯ ಆಗ್ತದೆ, ಇಲ್ಲಾಂದರೆ ಸಾಧ್ಯನೇ ಇಲ್ಲ. ಇವತ್ತು ಕ್ರೀಡೆಗೆ ಪ್ರೋತ್ಸಾಹ ನೀಡಲಿಕ್ಕೋಸ್ಕರ ಚುನಾವಣೆಯ ಸಂದರ್ಭದಲ್ಲಿ ನಾನು ಹೋಬಳಿ ಮಟ್ಟದಲ್ಲಿ ಇರುವಂಥ ಮೈದಾನಗಳನ್ನು ಪುನಶ್ಚೇತನೆ ಮಾಡುವಂಥ ಕೆಲಸವನ್ನು ಮಾಡ್ತೀನಿ ಅಂತ ಹೇಳುವಂಥ ಮಾತನ್ನು ಹೇಳಿ ನನ್ನ ಪ್ರಣಾಳಿಕೆಯಲ್ಲೂ ಕೂಡ ಅದನ್ನು ಘೋಷಿಸಿದ್ದೆ. ಈಗ ಅದೇ ಒಂದು ಕೆಲಸಕ್ಕೆ ಕೈ ಹಾಕಿ ಅದನ್ನು ಕಾರ್ಯರೂಪಕ್ಕೆ ತರಬಹುದು ತರಬೇಕು ಅಂಥೇಳಿ ನಾನು ಅದರ ರೂಪರೇಷೆಗಳನ್ನು ಕೂಡ ತಯಾರು ಮಾಡಿ ಬರುವ ಮುಂದಿನ ಜನವರಿನಲ್ಲಿ ಅನುದಾನದ ಬಿಡುಗಡೆ ಆದಾಗ ಈಗಾಗಲೇ ನಾನು ಗುರುತಿಸಿದ್ದೇನೆ. ಅಲ್ಲಿ ಕೆಲವು ಜಾಗದಲ್ಲಿ ಹೊನಲು ಬೆಳಕಿನ ವ್ಯವಸ್ಥೆಯನ್ನು ಮಾಡೋದು, ಕೆಲವು ಕಡೆ ನಮ್ಮ ಬಾಸ್ಕೆಟ್ಬಾಲ್ ಆಡಲಿಕ್ಕೆ ಕೋರ್ಟನ್ನು ಮಾಡೋದು, ಈ ರೀತಿ ಪುನಶ್ಚೇತನ ಕೆಲಸವನ್ನು ಮಾಡಬೇಕು ಅಂತೇಳಿ ಅದಕ್ಕೆ ಮೀಸಲಿಟ್ಟಿದ್ದೇನೆ. ಅದನ್ನು ಆದಷ್ಟು ಶೀಘ್ರವಾಗಿ ನಾನು ಕಾರ್ಯಾಚರಣೆಗೆ ತರ್ತೇನೆ. ನಮ್ಮ ಯುವಕರಿಗೆ ಅತಿ ಹೆಚ್ಚು ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು, ಕ್ರೀಡಾ ಮೈದಾನಗಳನ್ನು ಕೊಡಬೇಕು. ಕ್ರೀಡಾ ಮೈದಾನದಲ್ಲಿ ಅವರು ತರಬೇತಿಗೋಸ್ಕರ ಬೇಕಾಗಿರುವಂಥ ಒಳ್ಳೆಯ ಉತ್ತಮವಾದಂಥ ಕೋಚ್ಗಳನ್ನು ಆಯೋಜಿಸಬೇಕು. ಹಾಗೆಯೇ ನಮ್ಮ ಪೊನ್ನಂಪೇಟೆಯಲ್ಲಿರುವಂಥ ಕ್ರೀಡಾ ಮೈದಾನ ಇದೆ, ಆ ರೀತಿಯಾದಂಥ ಇನ್ನೊಂದು ಟರ್ಫ್ ಕ್ರೀಡಾ ಮೈದಾನವನ್ನು ಕೂಡ ಸ್ಥಾಪನೆ ಮಾಡಬೇಕು. ಇದೆಲ್ಲವೂ ಕೂಡ ನನ್ನ ಚಿಂತನೆಯಲ್ಲಿದೆ. ಅದನ್ನೆಲ್ಲವನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ನಾನು ಶ್ರಮಿಸ್ತೇನೆ. ಆ ಕೆಲಸವನ್ನು ಕೂಡ ಮುಂದಿನ ದಿನಗಳಲ್ಲಿ ಮಾಡ್ತೀನಿ ಅಂತ ಹೇಳುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದರೆ ಇದೆಲ್ಲವನ್ನು ಕೊಡೋ ಸಂದರ್ಭದಲ್ಲಿ ನಮಗೂ ಕೂಡ ಜಿಲ್ಲೆಯವರಿಗೆ ಒಂದು ಬಯಕೆ ಇರ್ತದೆ.
ನಮ್ಮನ್ನು ಮೊದಲಿನ ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಲವಾರು ಪ್ರತಿಭೆಗಳು ಕೊಡಗು ಜಿಲ್ಲೆಯಿಂದ ನಮ್ಮನ್ನು ಪ್ರತಿನಿಧಿಸ್ಕೊಂಡು ಬಂದಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಾಕಿ ತಂಡವನ್ನು ನೀವು ಕೊಡಗಿನವ್ರು ಇಲ್ಲದೆ ನೋಡೋಕ್ಕೆ ಸಾಧ್ಯನೇ ಇರಲಿಲ್ಲ. ಆದರೆ ಈಗ ಬದಲಾಗಿದೆ ಅದು. ಈಗ ಜಾಸ್ತಿ ಒರಿಸ್ಸಾನವರು ಮತ್ತು ಪಂಜಾಬ್ನವರೇ ಟೀಮ್ನಲ್ಲಿದ್ದಾರೆ. ಇದಕ್ಕೆ ಕಾರಣ ಕೂಡ ಒರಿಸ್ಸಾನಲ್ಲಿ ಕೊಟ್ಟಿರುವಂಥ ಮೂಲಭೂತ ಸೌಕರ್ಯಗಳು. ಇಪ್ಪತ್ತಕ್ಕಿಂತ ಹೆಚ್ಚು ಟರ್ಫ್ ಗ್ರೌಂಡ್ನ ಕೊಟ್ಟಿದ್ದಾರೆ ಅಲ್ಲಿ. ಆ ರಾಜ್ಯದ ಮುಖ್ಯಮಂತ್ರಿಗೆ ಹಾಕಿ ಮೇಲೆ ಅತಿ ಪ್ರೇಮ. ಅದರಿಂದ ಆ ರೀತಿಯಾದಂಥ ಸೌಕರ್ಯ ಕೊಟ್ಟರೆ ಪ್ರತಿಭೆಗಳು ಬರ್ತಾರೆ. ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮಗೆಲ್ಲರಿಗೂ ಕೂಡ ಹೆಮ್ಮೆ ತರುವಂಥ ರೀತಿಯಲ್ಲಿ, ಕೀರ್ತಿ ತರುವಂಥ ರೀತಿಯಲ್ಲಿ ಅವರು ಕೂಡ ಕೆಲಸವನ್ನು ಮಾಡ್ತಾರೆ. ಅದು ಕೊಡಗಿನಿಂದ ಮುಂದಿನ ದಿನಗಳಲ್ಲಿ ಆಗಬೇಕು. ಎಲ್ಲ ಕ್ರೀಡೆಯಲ್ಲಿ ಇವತ್ತು ಇಂಡೋರ್ ಸ್ಟೇಡಿಯಂಗಳು ಕೂಡ ನಮ್ಮ ವಿರಾಜಪೇಟೆನಲ್ಲಿರುವಂಥ ಇಂಡೋರ್ ಗ್ರ ಸ್ಟೇಡಿಯಂ ಏನಿದೆ ಬ್ಯಾಡ್ಮಿಂಟನ್, ಅದನ್ನು ಕೂಡ ಪುನಶ್ಚೇತನ ಮಾಡಲಿಕ್ಕೆ ಈಗಾಗಲೇ ನಾನು ಒಂದು ಮನವಿಯನ್ನು ಕೂಡ ಕೊಟ್ಟಿದ್ದೇನೆ. ಅನುದಾನ ಕೂಡ ಬಿಡುಗಡೆ ಮಾಡಿ ಅದು ಜನವರಿನಲ್ಲಿ ಟೆಂಡರ್ಗೆ ಕೂಡ ಬರ್ತದೆ. ಅದಕ್ಕೂ ಕರೆಂಟ್ ವ್ಯವಸ್ಥೆ ಇಲ್ಲ, ರಸ್ತೆ ವ್ಯವಸ್ಥೆ ಇಲ್ಲ, ಒಳಗಡೆ ಲೈಟಿಂಗ್ ವ್ಯವಸ್ಥೆ ಇಲ್ಲ. ಅದೆಲ್ಲವನ್ನು ಕೂಡ ಮಾಡಿ ಒಳ್ಳೆಯ ಯುವ ತರಬೇತಿ, ಯುವ ಪ್ರತಿಭೆಗಳಿಗೆ ಅಲ್ಲೂ ಕೂಡ ಅವಕಾಶ ಆಗಬೇಕು ಅಂತ ಹೇಳುವಂಥ ರೀತಿಯಲ್ಲಿ ಕೆಲಸ ಕಾರ್ಯವನ್ನು ಮುಂದಿನ ದಿನಗಳಲ್ಲಿ ಮಾಡೋಣ. ಆದರೆ ನಾವು ಪೋಷಕರಿಗೆ ನಾನು ಮನವಿ, ಯಾರು ಯುವಕರು ಕ್ರೀಡೆಯಲ್ಲಿ ಆಸಕ್ತಿ ಹೊಂದಿರ್ತಾರೆ ದಯವಿಟ್ಟು ಅವ್ರನ್ನ ಕ್ರೀಡೆಯಲ್ಲಿ ಆಡಲಿಕ್ಕೆ ಬಿಟ್ಬಿಡ್ಬೇಕು ನಾವು. ಯಾಕಂದರೆ ಮೊದಲಿನ ಥರ ಅಲ್ಲ, ಈಗ ಕ್ರೀಡೆಯಲ್ಲಿ ನೀವು ಡಾಕ್ಟ್ರು ಇಂಜಿನಿಯರ್ಗಿಂತ ಹೆಚ್ಚು ಹಣ ಇದೆ. ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ಡಾಕ್ಟ್ರು ಡಾಕ್ಟ್ರ್ ಆಗಬಾರ್ದು ಅಂತಲ್ಲ ನಾನು ಹೇಳೋದು, ಡಾಕ್ಟ್ರ್ ಆಗ್ಬೋದಂದರೆ ಎಪ್ಪತ್ತೊಂದು ಸಾವಿರ ಸಂಬಳ. ಈಗ ಅದು ಈಗ ರಾಜ್ಯ ಮಟ್ಟದಲ್ಲಿ ಆಡೋರೇ ಒಂದು ಮ್ಯಾಚಲ್ಲಿ ಪಡಿತಾರೆ ಅಷ್ಟೊಂದು ಹಣ. ಅದರಿಂದ ಕ್ರೀಡೆಯಲ್ಲೂ ಕೂಡ ತಮ್ಮ ಜೀವನವನ್ನು ಉತ್ತಮವಾಗಿ ಒಳ್ಳೆಯ ಮಟ್ಟದಲ್ಲಿ, ಗುಣಮಟ್ಟದಿಂದ ಮತ್ತು ಜನರ ಮಧ್ಯದಲ್ಲಿ ಸಮಾಜದಲ್ಲಿ ಹೆಸರಾಂತ ವ್ಯಕ್ತಿಯಾಗಿ ಜೀವನವನ್ನು ಸಾಗಿಸ್ಲಿಕ್ಕೆ ಸಾಧ್ಯ ಇದೆ. ಅದರಿಂದ ಕ್ರೀಡೆಗೂ ಕೂಡ ಪೋಷಕರು ಕೂಡ ಪ್ರೋತ್ಸಾಹವನ್ನು ಮಕ್ಕಳಿಗೆ ಕೊಡಬೇಕು ಅಂತ ಹೇಳುವಂಥ ಒಂದು ಮನವಿಯನ್ನು ಕೂಡ ತಮ್ಮ ಮುಂದೆ ಇಟ್ಟು ಇವತ್ತು ಈ ಒಂದು ಸುಂದರವಾದಂಥ ಕಾರ್ಯಕ್ರಮಕ್ಕೆ ನನಗೆ ಕರೆದು ನನ್ನ ಎರಡು ಅನಿಸಿಕೆನ ಹಂಚ್ಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಕಾವೇರಿ ಸಂಘದ ಮಾನ್ಯ ಅಧ್ಯಕ್ಷರಾದಂಥ ಶಾಂತಯಂಡ ಮಧುಮಾಚೇನವ್ರಿಗೆ, ವೇದಿಕೆಯ ಮೇಲಿರುವಂಥ ಇಲ್ಲಿಯ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂಥ ಸೌಮ್ಯ ಬಾಲು ಅವ್ರಿಗೆ ಮತ್ತು ನನ್ನ ಸ್ನೇಹಿತರಾದಂಥ ಪ್ರಕಾಶ್ ಅವ್ರಿಗೆ, ಇನ್ನೊಬ್ಬ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂಥ ರತಿ ಅಚ್ಚಪ್ಪ ಅವ್ರಿಗೆ, ಕುಲ್ಲಚಂಡ ಗಣಪತಿ ಬಂದಿಲ್ಲ ಅವರು, ಬಹುಶಃ ಬೆಳಕಿಂದ ಅವ್ರಿಗೆ ದೂರ ಕಾಣುತ್ತೆ, ಬಂದಿಲ್ಲ. ಮತ್ತು ನಮ್ಮ ಪಿ ಡಿ ಒ, ಯುವ ಪಿ ಡಿ ಒ ಇದ್ದಾರೆ ತಿಮ್ಮಯ್ಯನವರು, ಅವರಿಗೆಲ್ಲರೂ ಕೂಡ ವಂದಿಸಿ ನನ್ನ ವೇದಿಕೆ ಮೇಲಿರುವಂಥವನ್ನೆಲ್ಲ ಗಣ್ಯರಿಗೆ ಕೂಡ ವಂದಿಸಿ ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಈ ಗೋಣಿಕೊಪ್ಪಲು ಕಾವೇರಿ ಹಿಲ್ಸ್ ಬಡಾವಣೆಯಲ್ಲಿ ಕಾವೇರಿ ಸಂಘ ಅಂತ ಹೇಳುವಂತ ಒಂದು ಸಂಘ ಆರಂಭ ಆಗ್ತಿದೆ. ಶಾಂತಿಯಂಡ ಮಧು ಮಾಚಯ್ಯನವರ ನೇತೃತ್ವದಲ್ಲಿ ಅವರ ಸ್ಥಾಪಕ ಅಧ್ಯಕ್ಷತೆಯಲ್ಲಿ ಇಲ್ಲಿ ಒಂದು ಕಾವೇರಿ ಸಂಘ ಅಂತ ಹೇಳುವಂತ ನಾಮಾಂಕಿತದಡಿ ಒಂದು ಸಂಘವನ್ನು ಕಟ್ಟುವಂತ ಎಲ್ಲ ವಾರ್ಡಿನ ಕೆಲವು ಹಿರಿಯರ ಜೊತೆಗೂಡಿ ಈ ಸಂಘವನ್ನು ಸ್ಥಾಪನೆ ಮಾಡ್ತಾರೆ. ಪ್ರಮುಖವಾಗಿ ಅವರ ಚಿಂತನೆ ಏನಂತಂದ್ರೆ, ಗೋಣಿಕೊಪ್ಪಲಲ್ಲಿ ಇರ್ತಕ್ಕಂಥ ಕಾವೇರಿ ಹಿಲ್ಸ್ ಬಡಾವಣೆ ಒಂದು ಅಭಿವೃದ್ಧಿ ಪಥದತ್ತ ಸಾಗಬೇಕು, ಗೋಣಿಕೊಪ್ಪಲ್ನಲ್ಲಿ ಇದೊಂದು ಮಾದರಿ ವಾರ್ಡ್ ಆಗಿ ಪರಿವರ್ತನೆಗೊಳ್ಬೇಕು, ಇದಕ್ಕೆ ಬೇಕಾದಂತ ಬೇಡಿಕೆಗಳನ್ನ ಪರಿಹರಿಸಿಕೊಳ್ಳಿಕ್ಕೆ ಈ ಸಂಘವನ್ನ ಉಪಯೋಗಿಸ್ಕೊಳ್ಬೇಕು, ಈ ಸಂಘದ ಮುಖಾಂತರ ಜನಪ್ರತಿನಿಧಿಗಳ ಕಣ್ಣನ್ನು ತರಿಸುವಂಥದ್ದು ಅಥವಾ ಅವರ ಒತ್ತಾಯ ನೀಡುವಂಥದ್ದು, ಇಲ್ಲಿ ಏನು ಅಭಿವೃದ್ಧಿಗಳಾಗಬೇಕು ಅಭಿ ಅಭಿವೃದ್ಧಿಯನ್ನ ಮಾಡಿಸಿಕೊಳ್ಳುವಂತ ಸಲುವಾಗಿ ಈ ಸಂಘವನ್ನ ಸ್ಥಾಪನೆ ಕಟ್ಟುವಂತ ಒಂದು ಚಿಂತನೆಯನ್ನ ಮಾಡಿ ಆ ಸ್ಥಾಪ ಸಂಘವನ್ನ ಸ್ಥಾಪನೆ ಮಾಡ್ತಾರೆ. ಬರೀ ಅಭಿವೃದ್ಧಿಗೆ ಸೀಮಿತವಾದ ಸಂಘ ಇದಾಗ್ಲಿಕ್ಕಿಲ್ಲ, ಜೊತೆಯಲ್ಲಿ ನಮ್ಮ ಈ ವಿಭಾಗದ ಏನು ಪುಟಾಣಿಗಳಿದ್ದಾರೆ, ಮಕ್ಕಳಿದ್ದಾರೆ, ಅವರಿಗೆ ಪ್ರತಿಭೆಗಳನ್ನ ಹೊರಹೊಮ್ಮಲಿಕ್ಕೆ ಒಂದು ವೇದಿಕೆಯನ್ನ ನಿರ್ಮಾಣ ಮಾಡಬೇಕು. ವರ್ಷದಲ್ಲಿ ಸುಮಾರು ಒಂದು ಅಥವಾ ಎರಡು ಕಾರ್ಯಕ್ರಮಗಳನ್ನ ಮಾಡೋದ್ರ ಮೂಲಕ ನಮ್ಮ ಈ ವಿಭಾಗದ ಪ್ರತಿಭೆಗಳಿಗೆ ಅವರ ಏನು ಪ್ರತಿಭಾವಂತಗಳ ಪ್ರತಿಭೆಗಳಿದೆ ಅದನ್ನು ಅನಾವರಣ ಮಾಡುವಂತ ಒಂದು ವೇದಿಕೆಯನ್ನು ನಿರ್ಮಾಣದ ಮೂಲಕ, ಜೊತೆಯಲ್ಲಿ ಹತ್ತು ಹಲವಾರು ಕ್ರೀಡೆಗಳನ್ನ ಆಯೋಜನೆ ಮಾಡೋದ್ರ ಮೂಲಕ ಈ ವಿಭಾಗದಲ್ಲಿ ಏನು ಸ್ವಾತಂತ್ರ್ಯೋತ್ಸವದ ಅಂಗವಾಗಿರ್ಬೋದು, ಹೊಸ ವರ್ಷದ ಸಂದರ್ಭದಲ್ಲಿರ್ಬೋದು, ಇನ್ನಿತರ ಸಂದರ್ಭಗಳಲ್ಲಿ ಈ ತರದ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡೋದ್ರ ಮೂಲಕ ಇಲ್ಲಿಯ ಪ್ರತಿಭೆಗಳಿಗೆ ಒಂದು ಉತ್ತಮ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡುವಂತ ಕೆಲಸವನ್ನ ಏನು ಇವತ್ತು ಅಂದು ಸ್ಥಾಪನೆ ಮಾಡಿದಂತ ಸ್ಥಾಪಕರಾದಂಥ ಮಧುಮಾಚನ ನೇತೃತ್ವದಲ್ಲಿ, ಸ್ಥಾಪಕ ಅಧ್ಯಕ್ಷ ನಿಕಟಪೂರ್ವ ಅಧ್ಯಕ್ಷರಾದಂಥ ಜೀವನ್ ನೇತೃತ್ವದಲ್ಲಿ, ಹಾಗೆ ಇನ್ನಿತರ ಇರುವಂತ ಎಲ್ಲ ಪದಾಧಿಕಾರಿಗಳ ನೆರವಿನಿಂದ ಯಶಸ್ವಿಯಾಗಿ ಎರಡ್ ಸಾವಿರದ ಆರರಿಂದ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಿದ್ದಾರೆ. ಇವರನ್ನು ನಾವು ಅಭಿನಯಿಸಲೇಬೇಕಾಗ್ತದೆ. ಯಾಕೆಂತಂದ್ರೆ ಇಂಥ ಒಂದು ವಿಭಿನ್ನತೆಯ ಸಂಘವನ್ನು ಕಟ್ಟೋದ್ರ ಮೂಲಕ, ಇಲ್ಲಿ ಬೇಕು ಬೇಡಿಕೆಗಳನ್ನ ನೆರವೇರಿಸಿಕೊಳ್ಳೋದ್ರ ಮೂಲಕ, ಇಲ್ಲಿಯ ಪ್ರತಿಭೆಗಳಿಗೆ ಒಂದು ಉತ್ತಮ ವೇದಿಕೆಯನ್ನು ಕೊಡೋದ್ರ ಮೂಲಕ ಅವರನ್ನ ಮುಂದಿನ ದಿನಗಳಲ್ಲಿ ಉತ್ತಮ ವೇದಿಕೆಗೆ ಕಳಿಸುವಂತ ಒಂದು ರೂವಾರಿಗಳಾಗಿ ಕೆಲಸವನ್ನು ಮಾಡ್ತಿದ್ದಾರೆ ಅಂತ ಹೇಳುವಂತ ಮಾತನ್ನು ನಾವು ಸಂತೋಷ ಹೇಳ್ಬೇಕು ಇಷ್ಟಪಡ್ತೀನಿ. ಸುಮಾರು ಎರಡ್ ಸಾವಿರದಿಂದ ನಿರಂತರವಾಗಿ ಇವತ್ತು ಎಲ್ಲ ಕಾರ್ಯಕ್ರಮಗಳನ್ನ ಸಹ ನಾನು ಭಾಗವಹಿಸ್ತಾ ಇದ್ದೇನೆ. ಗೋಣಿಕೊಪ್ಪ ಗ್ರಾಮ ಪಂಚಾಯತಿಯ ಸದಸ್ಯನಾಗಿ ಈ ವಿಭಾಗದ ಸದಸ್ಯರು ಅಲ್ಲದಿದ್ರು ಸಹ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸೋದ್ರ ಮೂಲಕ ಎರಡು ಮಾತನಾಡಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಇವತ್ತು ಏನಾಗ್ತಿದೆ ಅಂತಂದ್ರೆ ನಿಜವಾಗಿ ಹೇಳಲಿಕ್ಕೆ ಹೋದ್ರೆ ಈ ವಿಭಾಗ ತುಂಬಾ ಅಭಿವೃದ್ಧಿ ಹೊಂದಿದೆ. ಇವತ್ತು ಈ ಬಾರಿ ಗೋಣಿಕೊಪ್ಪಲು ಗ್ರಾಮ ಪಂಚಾಯತ್ ಸದಸ್ಯರಾಗಿ ಇವತ್ತು ಸ್ವಾಮಿಯವರವರು ಅಧ್ಯಕ್ಷರಾಗಿದ್ದಾರೆ, ರತೇಚಪ್ಪನವರು ಸದಸ್ಯರಾಗಿದ್ದಾರೆ, ಹಾಗೆ ಅಖಿಲ್ರವರು ಸದಸ್ಯರಾಗಿದ್ದಾರೆ. ಇವತ್ತು ಈ ಸಂಘದ ಒತ್ತಾಯದ ಜೊತೆಯಲ್ಲಿ ಅವರು ಒಡಗೂಡಿ ಇವತ್ತು ಗೋಣಿಕೊಪ್ಪ ಗ್ರಾಮ ಪಂಚಾಯತಿಯಿಂದ ಉತ್ತಮ ಅಭಿವೃದ್ಧಿ ಕಾರ್ಯಗಳನ್ನ ಇಲ್ಲಿ ನಡೆಸೋದ್ರ ಮೂಲಕ ಇನ್ನೂ ಹೆಚ್ಚಿನ ಅನುದಾನಗಳನ್ನ ಎಲ್ಲ ಶಾಸಕರ ಗಮನ ಸೆಳೆಯೋದ್ರ ಮೂಲಕ ಇನ್ನಿತರ ಜನಪ್ರತಿನಿಧಿಗಳ ಗಮನ ಸೆಳೆಯೋದ್ರ ಮೂಲಕ ಇಲ್ಲಿ ಅಭಿವೃದ್ಧಿಯನ್ನು ತರೋದ್ರ ಮೂಲಕ ಈ ವಿಭಾಗವನ್ನು ಒಂದು ಮಾದರಿ ವಿಭಾಗನ ಮಾಡಲಿಕ್ಕೆ ಎಲ್ಲರೂ ಈ ಸಂಘದ ಜೊತೆಯಲ್ಲಿ ಸೇರಿ ಕೆಲಸವನ್ನು ಮಾಡ್ತಿದ್ದಾರೆ. ಇದು ತುಂಬಾ ಒಂದು ಸಂತೋಷ ವಿಷಯ. ಈಗಾಗಲೇ ತಾವು ಶಾಸಕರು ಹೇಳಿದಾಗೆ ಇವತ್ತು ಅವರೆಲ್ಲ ನಮ್ಮ ಗಮನ ಸೆಳೆಯೋದ್ರ ಮೂಲಕ ಇವತ್ತು ಅಭಿವೃದ್ಧಿ ಪಥದತ್ತ ತೆಗೆದುಕೊಂಡು ಹೋಗ್ತಿದ್ದಾರೆ. ಏನೇ ಇರಲಿ, ಇಂಥ ಒಂದು ಸಂಘವನ್ನು ಕಟ್ಟೋದ್ರ ಮೂಲಕ ಎಲ್ಲ ತಮ್ಮ ಬೇಕು ಬೇಡಿಕೆಗಳ ಅಭಿವೃದ್ಧಿ ಜೊತೆಯಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಎಲ್ಲರನ್ನ ಸೇರಿಸಿ ಒಂದೆಡೆ ಒಂದು ಸಂಘಟನೆ ಒಂದು ಶಕ್ತಿಯಾಗಿ ಹೊರಹೊಮ್ಮುತ್ತಿರ್ತಕ್ಕಂಥ ಇಂಥ ಕಾವೇರಿ ಸಂಘದ ಅಭಿನಂದನೆ ಅಭಿವೃದ್ಧಿ ಅಭಿವೃದ್ಧಿ ಕಾರ್ಯಗಳು ಮುಂದಿನ ದಿನಗಳಲ್ಲಿ ಹೆಚ್ಚಿನದಾಗಿ ನಡೀಲಿ ಅಂತ ಹೇಳುವಂತ ಮಾತನ್ನು ಹೇಳ್ತಾ, ಇಂಥ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ಎರಡು ಅನಿಸಿಕೆ ಹೇಳಲಿಕ್ಕೆ ಅನುವು ಮಾಡಿಕೊಟ್ಟಂತ ಎಲ್ಲ ಗೌರವಾನ್ವಿತ ಅಧ್ಯಕ್ಷರಿಗೂ ಹಾಗೂ ಎಲ್ಲ ಪದಾಧಿಕಾರಿಗಳಿಗೂ ಗೌರವಾನ್ವಿತ ಶಾಸಕರಿಗೂ ತುಂಬ ಹೃದಯದ ವಂದನೆ ಸಲ್ಲಿಸ್ತಾ ತನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ವರ್ಷಂಪ್ರತಿ ನಾವು ಕಾವೇರಿ ಹಿಲ್ಸ್ ಬಡಾವಣೆಯಲ್ಲಿ ಕಾವೇರಿ ಸಂಘದ ವತಿಯಿಂದ ಹೊನಲು ಬೆಳಕಿನ ಶಟಲ್ ಬ್ಯಾಡ್ಮಿಂಟನ್ ಪಂದ್ಯಾವಳಿ ಹಾಗೂ ಇಲ್ಲಿನ ನಾಗರಿಕ ಬಂಧುಗಳಿಗೆ ವಿವಿಧ ಕ್ರೀಡೆಗಳನ್ನು ನಾವು ಮಾಡ್ತಾ ಬರ್ತಾ ಇದ್ದೇವೆ. ಹಾಗೆ ಈ ವರ್ಷ ಕೂಡ ನಾವು ವಿವಿಧ ಕ್ರೀಡೆಗಳನ್ನು ತಾರೀಕು ಹದಿನೇಳರಂದು ಮಾಡಿದ್ದೇವೆ. ಹಾಗೆ ಇವತ್ತು ತಾರೀಕು ಹದಿನೆಂಟರಂದು ನಾವು ಹೊನಲು ಬೆಳಕಿನ ಪಂದ್ಯಾಟವನ್ನು ಸ್ಪರ್ಧೆ ಮೂಲಕ ಇಲ್ಲಿ ಬಡಾವಣೆಯಲ್ಲಿ ಇರ್ತಕ್ಕಂಥ ಎಲ್ಲ ಬಾಲಕರಿಗೂ ಹಾಗೂ ಎಲ್ಲ ಪೋಷಕರಿಗೂ ಎಲ್ರಿಗೂ ಸೇರಿ ನಾವು ಮಾಡ್ತಾ ಇದ್ದೇವೆ. ಇದರಲ್ಲಿ ಅತಿ ಹೆಚ್ಚು ಪಾರ್ಟಿಸಿಪೇಷನ್ ಬಂದಿದ್ದಾರೆ. ಇವಾಗಲೇ ಈ ಒಂದು ಸ್ಪೋರ್ಟ್ಸ್ ನಡೀತಾ ಇದೆ. ಇದರ ಉದ್ದೇಶ ಇಷ್ಟೇ, ನಮ್ಮ ಬಡಾವಣೆಯಲ್ಲಿ ಎಲ್ರಿಗೂ ಒಂದು ಈ ಕ್ರೀಡೆಯ ಒಂದು ಆಸಕ್ತಿ ಬರಲಿ. ಹಾಗೆ ಮುಂದಿನ ದಿನಗಳಲ್ಲಿ ಹೊಸ ವರ್ಷಾಚರಣೆ ಕೂಡ ನಾವು ಮಾಡ್ತಾ ಇದ್ದೇವೆ. ಅದರಲ್ಲೂ ಕೂಡ ಎಲ್ಲ ಬಡಾವಣೆಯ ಮಕ್ಕಳಿಗೆ ಹಾಗೆ ನಮ್ಮ ಪೋಷಕರಿಗೆ ಎಲ್ರಿಗೂ ನಾವು ವಿವಿಧ ಕಾರ್ಯಕ್ರಮಗಳು ಅಂದರೆ ಡ್ಯಾನ್ಸ್ ಆಗಿರ್ಬೋದು, ವಿವಿಧ ಹಾಡುಗಾರಿಕೆ ಆಗಿರ್ಬೋದು, ಎಲ್ಲ ನಾನು ಮಾಡ್ತಾ ಇದ್ದೇವೆ. ಇದರ ಉದ್ದೇಶ ಅವರಿಗೆ ಒಂದು ಸ್ಟೇಜ್ ಸಿಗಲಿ ಅಂತ ಹೇಳುವಂಥ ಒಂದು ಉದ್ದೇಶ. ಅವರು ಇದರಿಂದ ಮುಂದೆ ಬರಲಿ, ಪ್ರಗತಿ ಬರಲಿ ಅಂತ ಹೇಳಿ ನಾವು ಈ ಸಂಘದಿಂದ ನಾವು ವರ್ಷಂಪ್ರತಿ ಸುಮಾರು ಎರಡು ಸಾವಿರದ ಆರನೇ ಇಸ್ವಿಯಿಂದ ನಾವು ಮಾಡ್ತಾ ಬರ್ತಾ ಇದ್ದೇವೆ.
ಎಲ್ರಿಗೂ ನಮಸ್ಕಾರ. ನಾನು ಗೋಣಿಕೊಪ್ಪ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸೌಮ್ಯ ಬಾಲು. ಇಲ್ಲಿ ಏನು ಅಂತ ಹೇಳಿದ್ರೆ, ಕಾವೇರಿ ಹಿಲ್ಸ್ ಸಂಘದಿಂದ ಹೊನಲು ಬೆಳಕಿನ ಶಟಲ್ ಟೂರ್ನಮೆಂಟನ್ನು ಆರ್ಗನೈಸ್ ಮಾಡಿದ್ದಾರೆ. ಇದನ್ನು ಕೂಡ ಈಗ ನಮ್ಮ ಶಾಸಕರು ಉದ್ಘಾಟನೆ ಕೂಡ ಮಾಡಿದ್ದಾರೆ. ಹಾಗೂ ನಾವಿಲ್ಲಿ ನಾನಿಲ್ಲಿ ಸದಸ್ಯಳಾಗಿ ಇದಕ್ಕೆ ಎರಡನೇ ಎರಡನೇ ಬಾರಿ, ಹಾಗೆ ಎರಡನೇ ಬಾರಿ ಕೂಡ ಅಧ್ಯಕ್ಷಳಾಗಿದ್ದೀನಿ. ಇಲ್ಲಿನ ಜನರು ನಮಗೆ ಹೆಚ್ಚಿನ ಮಟ್ಟಿಗೆ ಅಂದರೆ ಎಲ್ಲರೂ ಜನರು ಕೂಡ ಸಹಕಾರ ಕೊಟ್ಟು ನಮ್ಮಲ್ಲಿ ಸದಸ್ಯತ್ವವನ್ನು ಉಳಿಸ್ಕೊಳ್ಳೋಕ್ಕೂ ಕೂಡ ಸಹಾಯಕಾರಿ ಮಾಡಿದ್ದಾರೆ. ಹಾಗೆ ಇಲ್ಲಿ ನಮ್ಮ ಅಭಿವೃದ್ಧಿ ಏನು ಅಂತ ಹೇಳಿದ್ರೆ, ಆರನೇ ವಾರ್ಡಿನ ಅಭಿವೃದ್ಧಿಗೂ ಕೂಡ ಸಹಕಾರ ಕೊಟ್ಟಿದ್ದಾರೆ ನಮ್ಮ ಜನರು, ಇಲ್ಲಿನ ಜನರು. ಹಾಗೆ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೀಲಿ, ಇನ್ನೂ ಮುಂದೆ ಇನ್ನೂ ಅನೇಕ ಕಾರ್ಯಕ್ರಮಗಳು ನಡೀಲಿ. ಹಾಗೆ ಕಾವೇರಿ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಶುಭ ಕೋರ್ತಾ ಇದ್ದೀನಿ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.